ಐಶ್ವರ್ಯಾಗೆ ತಟ್ಟಿದ ನಾಮಿನೇಷನ್ ಬಿಸಿ, ದಿಢೀರ್ ಆಟ ಬದಲಾಯಿಸಿದ ಬಿಗ್ ಬಾಸ್ ಸ್ಪರ್ಧಿ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಕನ್ನಡದ big reality show Bigg Boss season ಹನ್ನೊಂದು ಅರವತ್ತಾರನೇ ದಿನಕ್ಕೆ ಕಾಲಿಟ್ಟಿದೆ. ಹತ್ತನೇ ವಾರಕ್ಕೆ ಕಾಲಿಟ್ಟಿದ್ದ ಬಿಗ್ ಬಾಸ್ ದಿನಕ್ಕೊಂದು ತಿರುವು ಪಡೆದುಕೊಂಡು ಮುನ್ನುಗ್ಗುತ್ತಿದೆ. ಭಾನುವಾರದ ಸಂಚಿಕೆಯಲ್ಲಿ ಐಶ್ವರ್ಯ ಅವರು ಎಲಿಮಿನೇಷನ್ ಆಗುವ ಹಂತದಲ್ಲಿ ಇದ್ದರು. ಆದರೆ ಕೊನೆಯ ಕ್ಷಣದಲ್ಲಿ ಶೋಭಾ ಶೆಟ್ಟಿ ಮನೆಯಿಂದ ಆಚೆ ಹೋದ ಕಾರಣ ಐಶ್ವರ್ಯ ಅವರು ಸೇಫ್ ಆಗಿದ್ದರು. ಆದರೆ ಇದೀಗ ಇಷ್ಟು ದಿನ ತಾನು ತನ್ನ ಕೆಲಸ ಅಂತ ಇದ್ದುಕೊಂಡಿದ್ದ ಐಶ್ವರ್ಯ ಏಕಾಏಕಿ ವೈಲೆಂಟ್ ಆಗಿದ್ದಾರೆ. ಅಲ್ಲದೆ ಉಗ್ರಂ ಮಂಜು ವಿರುದ್ಧ ಜೋರಾಗಿ ಧ್ವನಿ ಮಾಡಿದ್ದಾರೆ. ಬಿಗ್ ಬಾಸ್ ಕೊಟ್ಟ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಉಗ್ರಂ ಮಂಜು ಹಾಗೂ ಐಶ್ವರ್ಯ ಅವರು ಗಲಾಟೆ ಮಾಡಿಕೊಂಡಿದ್ದಾರೆ. ಐಶ್ವರ್ಯ ಮಂಜಣ್ಣನಿಗೆ ನಾಮಿನೇಟ್ ಮಾಡಿದ್ದರು. ಇದೇ ಕಾರಣಕ್ಕೆ ಈ ಇಬ್ಬರ ನಡುವೆ ಜೋರು ಗಲಾಟೆಯಾಗಿದೆ. ಅಲ್ಲದೆ ನೀನಾ ನಾನಾ ಅಂತ ಸವಾಲ್ ಕೂಡ ಹಾಕಿಕೊಂಡಿದ್ದಾರೆ. ಇನ್ನು ಐಶ್ವರ್ಯ ದಿಢೀರ್ ಸೌಂಡ್ ಮಾಡಿ ಮಾತಾಡಿದ್ದಕ್ಕೆ ಮನೆ ಮಂದಿ ಶಾಕ್ ಆಗಿದ್ದಾರೆ.